ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಜರ್ಮನಿಯಲ್ಲಿನ ಮನೆಗಳು ಎಷ್ಟು ವಿಭಿನ್ನವಾಗಿವೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದು ಕಂಪ್ಯಾರಿಸನ್ ವಿಡಿಯೋ ಅಲ್ಲ, ಬಟ್ ಇಂಡಿಯಾ ಮನೆಗಳಿಗಿಂತ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ಅಂದರೆ ಇಲ್ಲಿನ ವೆದರಿಗೆ ತಕ್ಕ ಹಾಗೆ ಇಲ್ಲಿನ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ರು, ಹೋಮ್ ಟೂರ್ ಮಾಡು, ಅಲ್ಲಿನ ಮನೆಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸು ಅಂತ ಹೇಳಿಬಿಟ್ಟು ಇವತ್ತು ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನಾವಿರೋದು two B H K apartment. ಮನೆ ಮುಂದ್ಗಡೆ ಡಸ್ಟ್ಬಿನ್ ಇಟ್ಟಿದ್ದಾರೆ. ಹಸಿ ಕಸ ಮತ್ತು ಒಣ ಕಸನ ಸಪ್ರೇಟಾಗಿ ಹಾಕಬೇಕು. ಒಣ ಕಸದಲ್ಲಿ ಪ್ಲಾಸ್ಟಿಕ್, ಪೇಪರ್ಸ್ ಮತ್ತು ಇಲೆಕ್ಟ್ರಿಕ್ ಐಟಮ್ಸ್ನೆಲ್ಲ ಬೇರೆ ಬೇರೆಯಾಗಿ ಹಾಕಬೇಕು. ಅದಕ್ಕೂ ಕೂಡ ಸಪ್ರೇಟಾಗಿ ಡಸ್ಟ್ಬಿನ್ಗಳನ್ನು ಇಟ್ಟಿದ್ದಾರೆ. ಅಪಾರ್ಟ್ಮೆಂಟಿಂದ ಮೇನ್ ಡೋರ್ ಲಾಕ್ ಆಗಿರುತ್ತೆ. ಲಾಕ್ ಓಪನ್ ಮಾಡಿ ಹೋಗ್ಬೋದು, ಇಲ್ಲ ಅಂತಂದರೆ ಇಲ್ಲಿ ಕಾಲಿಂಗ್ ಬೆಲ್ ಇದೆ, ಪ್ರೆಸ್ ಮಾಡಿದರೆ ಒಳಗಡೆ ರಿಂಗ್ ಆಗುತ್ತೆ. ಆವಾಗ ಒಳಗಡೆಯಿಂದ ಲಾಕನ್ನು ಓಪನ್ ಮಾಡ್ತಾರೆ. ಎಂಟ್ರಿ ಆದ ತಕ್ಷಣ ಪೋಸ್ಟ್ ಬಾಕ್ಸ್ ಇಟ್ಟಿದ್ದಾರೆ. ಪ್ರತಿಯೊಂದು ಮನೆಗೂ ಒಂದೊಂದು ಪೋಸ್ಟ್ ಬಾಕ್ಸ್ ಇದೆ. ಚಿಕ್ಕದಾಗಿ ನೇಮ್ಸನ್ನು ಬರೆದಿಟ್ಟಿದ್ದಾರೆ. ಈ ಪೋಸ್ಟ್ ಬಾಕ್ಸು ಕೆಲವೊಂದು ಮನೆಗಳಲ್ಲಿ ಮೇನ್ ಡೋರಿಂದ ಹೊರಗಡೆ ಇಟ್ಟಿರ್ತಾರೆ, ಕೆಲವೊಂದು ಮನೆಗಳಲ್ಲಿ ಒಳಗಡೆ ಇಟ್ಟಿರ್ತಾರೆ. ಇನ್ನು ಡೋರ್ ಲಾಕ್ ಆಗಿರುತ್ತೆ, ಪೋಸ್ಟ್ ಮೆನ್ ಹೇಗೆ ಬರ್ತಾರೆ ಅಂತಂದರೆ ಅವ್ರ ಹತ್ರನೂ ಮೇನ್ ಡೋರಿಂದ ಲಾಕನ್ನು ಕೊಟ್ಟಿರ್ತಾರೆ. ಇದು ಗ್ರೌಂಡ್ ಫ್ಲೋರು, ನಾವಿರೋದು ಫಸ್ಟ್ ಫ್ಲೋರಲ್ಲಿ. ಫಸ್ಟ್ ಎಂಟ್ರಿ ಆದ ತಕ್ಷಣ ಸಿಗೋದು ಎದುರುಗಡೆನೇ ಇರೋದು ಟಾಯ್ಲೆಟು, ನೆಕ್ಸ್ಟ್ ಬಂದು ಕಿಚನ್, ಆಮೇಲೆ ಸಿಗೋದು ಹಾಲ್. ಇದು ಇಲ್ಲಿನ ವಿಂಡೋಗಳನ್ನು ನೋಡಿ ಎಷ್ಟು ಸಿಂಪಲ್ ಆಗಿದ್ದಾವೆ ಅಂತ ಹೇಳಿ. ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ ಇದೇ ರೀತಿ ಇರುತ್ತೆ ವಿಂಡೋಗಳು. ದೊಡ್ಡ ದೊಡ್ಡ ವಿಂಡೋಗಳನ್ನು ಮಾಡ್ಕೊಂಡಿರ್ತಾರೆ. ಯಾಕಂತಂದರೆ ವಿಂಟರಲ್ಲಿ ಬೆಳಕು ತುಂಬ ಕಡಿಮೆ ಇರ್ತದೆ, ಆದಷ್ಟು ಬೆಳಕು ಒಳಗಡೆ ಬರಲಿ ಅಂತ ಹೇಳಿಬಿಟ್ಟು ಇಷ್ಟು ದೊಡ್ಡ ದೊಡ್ಡ ವಿಂಡೋಗಳನ್ನು ಮಾಡ್ಕೊಂಡಿರ್ತಾರೆ. ಹಾಗೆ ವಿಂಡೋ ಕಾನ್ಸೆಪ್ಟ್ ಕೂಡ ತುಂಬ ಚೆನ್ನಾಗಿದೆ. ವಿಂಟರಲ್ಲಿ ವಿಂಡೋನ ಫುಲ್ ಓಪನ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಫ್ರೆಶ್ ಗಾಳಿ ಅಂತೂ ಬೇಕೇ ಬೇಕು. ಹಾಗಾಗಿ ಜಸ್ಟ್ ಮೇಲ್ಗಡೆ ಓಪನ್ ಮಾಡಿದರೆ ಜಸ್ಟ್ ಓಪನ್ ಆಗುತ್ತೆ ಈ ರೀತಿಯಾಗಿ. ಜಸ್ಟ್ ಫ್ರೆಶ್ ಗಾಳಿ ಬೇಕಂತಂದರೆ ಇಷ್ಟನ್ನು ಓಪನ್ ಮಾಡ್ಕೋಬೋದು. ಇಲ್ಲ ಸಮರಲ್ಲಿ ಫುಲ್ ಗಾಳಿ ಬೇಕು ಅಂತಂದರೆ ಫುಲ್ ಕೂಡ ಓಪನ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಫುಲ್ ಓಪನ್ ಮಾಡ್ಕೋಬೋದು. ನಮ್ಮಲ್ಲಿ ವಿಂಡೋಗಳನ್ನು ಯಾವ ರೀತಿ ಮಾಡ್ಕೊಂಡಿರ್ತೀವಿ ಅಂತಂದರೆ ನಾವು ಡಿಸೈನ್ಗಳನ್ನು ಮಾಡ್ಕೊಂಡಿರ್ತೀವಿ, ಇಲ್ಲ ಸರಳುಗಳನ್ನು ಹಾಕ್ಕೊಂಡಿರ್ತೀವಿ. ಇಲ್ಲಿ ಅದ್ಯಾವುದೂ ಇಲ್ಲ, ಪ್ಲೇನ್ ಇದೆ. ಆರಾಮಾಗಿ ನಾವು ಆ ಕಡೆ ಪಾಸ್ ಆಗ್ಬೋದು.
ಮತ್ತು ಈ ಗ್ಲಾಸ್ ಇದೆಯಲ್ಲ, ಇಲ್ಲಿ ನೋಡ್ತಿದ್ದೀರಲ್ಲ, ಈ ಗ್ಲಾಸ್ ಮಲ್ಟಿ ಲೇಯರ್ಡ್ ಗ್ಲಾಸ್ ಇರುತ್ತೆ. ಒಳಗಡೆ ವಾಕ್ಯೂಮ್ ಇರುತ್ತೆ. ಹೊರಗಡೆ ಎಷ್ಟೇ ವೆಹಿಕಲ್ ಓಡಾಡಿದ್ರೂ ನಮಗೆ ಸ್ವಲ್ಪನೂ ಸೌಂಡ್ ಕೂಡ ಒಳಗಡೆ ಬರಲ್ಲ.
ನಮ್ಮ ಅಪಾರ್ಟ್ಮೆಂಟ್ ರೋಡ್ ಪಕ್ಕದಲ್ಲೇ ಇದೆ. ಆದರೂ ವಿಂಡೋ ಕ್ಲೋಸ್ ಮಾಡಿದ ತಕ್ಷಣ ಸ್ವಲ್ಪನೂ ಸೌಂಡ್ ಕೂಡ ಒಳಗಡೆ ಬರಲ್ಲ. ಇದು ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹೀಟ್ರು. ನಮ್ಮನ್ನು ವಿಂಟರಲ್ಲಿ ಚಳಿಯಿಂದ ರಕ್ಷಣೆ ಮಾಡುವುದೇ ಇದು. ಇದಿಲ್ಲ ಅಂತಂದರೆ ತುಂಬ ಕಷ್ಟ ವಿಂಟರಲ್ಲಿ. ಇದಂತೂ ಎಲ್ಲ ಮನೆಗಳಲ್ಲೂ ಇದ್ದೇ ಇರುತ್ತೆ, ಪ್ರತಿಯೊಂದು ರೂಮಿಗೂ ಹಾಕ್ಸಿರ್ತಾರೆ.
ನೆಕ್ಸ್ಟ್ ಈ ಕಡೆ ಬಂದರೆ ಕಿಚನ್ ಇದು. ನಮ್ಮದು ವಾಷಿಂಗ್ ಮಷಿನ್ ಕೂಡ ಕಿಚನಲ್ಲೇ ಇಟ್ಕೊಂಡಿದ್ದೀವಿ. ಇಲ್ಲಿನ ಮನೆಗಳಲ್ಲಿ ಅಡುಗೆ ಮಾಡಲಿಕ್ಕೆ ಗ್ಯಾಸ್ ಸ್ಟವ್ ಇರಲ್ಲ, ಬದಲಿಗೆ ಇಂಡಕ್ಷನ್ ಪ್ಯಾನೆಲ್ ಇರುತ್ತೆ. ಇಂಡಕ್ಷನ್ ಬೇಸ್ಡ್ ಪಾತ್ರೆಗಳನ್ನೇ ಯೂಸ್ ಮಾಡಬೇಕು.
ಮತ್ತು ಬೇಕ್ ಮಾಡಲಿಕ್ಕೆ ಓವನ್ ಕೂಡ ಇದೆ.
ಸೆಮಿ ಫರ್ನಿಶ್ಡ್ ಮನೆ ಆಗಿದ್ದರಿಂದ ಈ ಓವನ್ನು, ಫ್ರಿಜ್ ಮತ್ತು ಈ ಇಂಡಕ್ಷನ್ ಪ್ಯಾನೆಲ್ ಎಲ್ಲ ಮೊದಲಿಂದನೇ ಇತ್ತು. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಗ್ರಾನೈಟ್ ಅಲ್ಲ, ವುಡ್. ವುಡ್ ಮೇಲ್ಗಡೆ ಲ್ಯಾಮಿನೇಟ್ ಮಾಡಿರೋದು.
ಇದ್ರ ಮೇಲೆ ಏನಾದರೂ ನಾವು ಬಿಸಿ ಪಾತ್ರೆಗಳನ್ನು ಇಟ್ವಿ ಅಂತಂದರೆ ಇದು ಸುಟ್ಟೋಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಳೇಬೇಕು. ಅಪ್ಪಿತಪ್ಪಿ ನಾವೇನಾದರೂ ಬಿಸಿ ಪಾತ್ರೆಗಳನ್ನು ಇಟ್ವಿ ಅಂತಂದರೆ ಫೈನ್ ಕಟ್ಟೋದಕ್ಕೆ ರೆಡಿಯಾಗಿರಬೇಕು. ಹಾಗೆ ನಮಗಿಲ್ಲಿ ಕುಡಿಯೋದಕ್ಕೆ ಬೇರೆ ನೀರು, ಯೂಸ್ ಮಾಡೋದಕ್ಕೆ ಬೇರೆ ನೀರು ಅಂತ ಇಲ್ಲ, ಎಲ್ಲದಕ್ಕೂ ಒಂದೇ ವಾಟರು. ನಲ್ಲಿ ವಾಟ್ರನ್ನೇ ಕುಡಿಯೋದಕ್ಕೆ ಕೂಡ ಉಪಯೋಗಿಸ್ತೀವಿ. ಈ ಕಡೆ ತಿರುಗಿಸಿದ್ರೆ ಕೋಲ್ಡ್ ವಾಟರ್ ಬರುತ್ತೆ, ಆ ಕಡೆ ತಿರುಗಿಸಿದ್ರೆ ಹಾಟ್ ಹಾಟ್ ವಾಟರ್ ಬರುತ್ತೆ. ಇದು ನೋಡಿ, ಬ್ಲೂ ಕಲರ್ ಇದ್ದರೆ ಕೋಲ್ಡ್ ವಾಟರ್, ರೆಡ್ ಕಲರ್ ಇದ್ದರೆ ಹಾಟ್ ವಾಟರು.
ಇದು ನೋಡಿ ಕಬೋರ್ಡು. ಮೇಲ್ಗಡೆನೂ ಏನಾದರೂ ಗ್ರೋಸರೀಸ್ ಇಟ್ಕೋಬೋದು, ಕೆಳಗಡೆ ಏನಾದರೂ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಅದೇ ಅದೇ ಕಬೋರ್ಡಲ್ಲಿ ಮಧ್ಯದಲ್ಲಿ ಚಿಕ್ಕದಾದಂಥ ಒಂದು ಫ್ರಿಜ್ ಇದೆ. ಇದು ಕಾಲಿಂಗ್ ಬೆಲ್ ಫೋನ್. ಇದು ಕೂಡ ಎಲ್ಲ ಮನೆಗಳಲ್ಲೂ ಇರುತ್ತೆ. ಕೆಳಗಡೆ ಕಾಲಿಂಗ್ ಬೆಲ್ ಪ್ರೆಸ್ ಮಾಡಿದರೆ ಇಲ್ಲಿ ರಿಂಗ್ ಆಗುತ್ತೆ. ನಾವು ಇಲ್ಲಿ ಈ ಬಟನನ್ನು ಪ್ರೆಸ್ ಮಾಡಿದರೆ ಲಾಕ್ ಓಪನ್ ಆಗುತ್ತೆ. ಸಪೋಸ್ ನಮ್ಗೆ ಯಾರು ಅಂತ ಗೊತ್ತಿಲ್ಲ, ಕೇಳಬೇಕಂತಂದರೆ ಇದು ಫೋನಲ್ಲಿ ಮಾತಾಡಿ ಯಾರು ಅಂತ ಕೇಳ್ಬೋದು. ನೆಕ್ಸ್ಟ್ ಇದು ಬಂದು ಟಾಯ್ಲೆಟ್ ಮತ್ತು ಬಾತ್ರೂಮು. ಎಂಟ್ರಿ ಆದ ತಕ್ಷಣವೇ ಇರೋದು ನಮ್ಮದು ಟಾಯ್ಲೆಟ್ ಮತ್ತು ಬಾತ್ರೂಮು. ನನಗೆ ಸ್ಟಾರ್ಟಿಂಗ್ ಬಂದಾವಾಗ ಕೂಡ ಅನಿಸಿತ್ತು, ಏನಪ್ಪ ಇದು ಎಂಟ್ರಿ ಆದ ತಕ್ಷಣವೇ ಟಾಯ್ಲೆಟ್ ರೂಮ್ ಇಟ್ಟಿದ್ದಾರಲ್ಲ ಅಂತ ಹೇಳಿಬಿಟ್ಟು. ಇಲ್ಲಿ ಇದು ಕಾಮನ್, ಇದು ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲೂ ಹೀಗೆ ಇರುತ್ತೆ. ಇಲ್ಲಿನ ಬಾತ್ರೂಮ್ಗಳಲ್ಲಿ ಟಬ್ ಇಟ್ಟಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಸ್ಟ್ಯಾಂಡಿಂಗ್ ಶವರ್ ಕೂಡ ಇರುತ್ತೆ. ಇಲ್ಲ ಇನ್ನು ಕೆಲವೊಂದು ಮನೆಗಳಲ್ಲಿ ಸ್ಟ್ಯಾಂಡಿಂಗ್ ಶವರ್ ಮತ್ತು ಬಾತ್ ಟಬ್ ಎರಡೂ ಕೂಡ ಇರುತ್ತೆ. ನಮ್ಮ ಮನೇಲಿ ಬಾತ್ ಟಬ್ ಒಂದೇ ಇದೆ. ಇಲ್ಲಿ ಬಕೆಟಲ್ಲೆಲ್ಲ ನೀರು ತುಂಬಿಕೊಂಡು ಸ್ನಾನ ಮಾಡೋ ಸಿಸ್ಟಮ್ ಇಲ್ಲ, ಶವರ್ ಇಟ್ಟಿರ್ತಾರೆ. ಇಲ್ಲೂ ಕೂಡ ಅಷ್ಟೇ ಹಾಟ್ ವಾಟರ್ ಮತ್ತು ಕೋಲ್ಡ್ ವಾಟರ್ ಎರಡೂ ಬರುತ್ತೆ. Twenty four hours hot water ಬರ್ತಾ ಇರುತ್ತೆ. ಇಲ್ಲಿ ನಮಗೆ ಅಡ್ಜಸ್ಟ್ ಮಾಡ್ಕೋಬೋದು ಎಷ್ಟು ಹೀಟ್ ಬೇಕು ವಾಟರ್ ಅಂತ ಹೇಳಿಬಿಟ್ಟು. ಕಡಿಮೆ ಹೀಟ್ ಸಾಕು ಅಂದರೆ ಕಡಿಮೆ ಇಟ್ಕೋಬೋದು, ಇಲ್ಲ ಜಾಸ್ತಿ ಬೇಕಂತಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು. ಮತ್ತು ಇಲ್ಲಿನ ಬಾತ್ರೂಮ್ಗಳು ಫುಲ್ಲು ಡ್ರೈ ಬಾತ್ರೂಮ್ಗಳು. ಈಚೆಗೇನಾದರೂ ನೀರು ಬಿತ್ತು ಅಂತಂದರೆ ನೀರು ಹೋಗೋದಕ್ಕೆಲ್ಲೂ ಕೂಡ ಹೋಲ್ಸಿಲ್ಲ, ನಾವು ಕೈಯಿಂದನೇ ಒರೆಸಿ ತೆಗಿಬೇಕು. ಇದು ಕಿಂಡರ್ ರೂಮು, ಸದ್ಯಕ್ಕೆ ಆಫೀಸ್ ರೂಮ್ ಆಗಿದೆ. ಇದು ಬಂದುಬಿಟ್ಟು ಬೆಡ್ರೂಮು. ಇಲ್ಲೂ ಕೂಡ ಹೀಟ್ರ್ ಇದೆ. ಹೀಟ್ರಂತೂ ಎಲ್ಲ ರೂಮ್ಗಳಲ್ಲಿಯೂ ಇರುತ್ತೆ. ಹೀಟ್ರ್ ಇಲ್ಲ ಅಂತಂದರೆ ನಮಗೆ ವಿಂಟರಲ್ಲಿ ತುಂಬ ಕಷ್ಟ. ಹೀಟ್ರ್ ಬಂದುಬಿಟ್ಟು ಕಂಟ್ರೋಲ್ ಇರುತ್ತೆ, ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಮ್ಯಾಕ್ಸಿಮಮ್ ಫೈವ್ ಇದೆ.
ಇಲ್ಲಿನ ಸೀಲಿಂಗ್ ನೋಡ್ತಾ ಇರ್ಬೋದು, ಸೀಲಿಂಗ್ ಫ್ಯಾನ್ಗಳಿರಲ್ಲ ಇಲ್ಲಿ, ಫ್ಯಾನ್ ಅವಶ್ಯಕತೆ ಇರಲ್ಲ. ಸಪೋಸ್ ಸಮ್ಮರಲ್ಲಿ ಏನಾದರೂ ಬೇಕಂತ ಅನ್ಸಿದ್ರೆ ಟೇಬಲ್ ಫ್ಯಾನ್ ಇಟ್ಕೊಂಡಿರ್ತಾರೆ. ಇದು ಫೈರ್ ಅಲಾರಾಮು. ಇದಂತೂ ಎಲ್ಲ ಮನೆಗಳಲ್ಲಿಯೂ ಇದ್ದೇ ಇರುತ್ತೆ. ಇದು ನಮ್ಮ ಇಂಡಿಯನ್ಸಿಗಂತೂ ದೊಡ್ಡ ತಲೆನೋವು. ನಾವು ಒಗ್ಗರಣೆ ಎಲ್ಲ ಹಾಕಿ ಅಡುಗೆ ಮಾಡುವಾಗ ಹೊಗೆ ಬಂದು ಮನೆಯೆಲ್ಲ ಹೊಗೆ ತುಂಬ್ಕೊಳ್ಳುತ್ತೆ. ಆವಾಗ ಇದು ಟೊಯ್ ಟೊಯ್ ಅಂತ ಸೌಂಡ್ ಬರೋಕ್ಕೆ ಶುರುವಾಗುತ್ತೆ. ಹಾಗೆ ಇಲ್ಲಿನ ಗೋಡೆಗಳನ್ನು ನೋಡಿ ವಾಲ್ ಪೇಪರನ್ನು ಅಂಟಿಸಿದ್ದಾರೆ. ವಿಂಟರಲ್ಲಿ ರೂಮ್ ವಾರ್ಮ್ ಇರಲಿ ಅಂತ ಹೇಳಿಬಿಟ್ಟು ವಾಲ್ ಪೇಪರನ್ನು ಅಂಟಿಸಿರ್ತಾರೆ. ಇದನ್ನು ಕೂಡ ಮೇಂಟೈನ್ ಮಾಡಲೇಬೇಕು. ನಾವೇನಾದರೂ ವೆಂಟಿಲೇಷನ್ ಮಾಡಿಲ್ಲ ಅಂತಂದರೆ ಗೋಡೆ ಮೇಲೆಲ್ಲ ಮೋಲ್ಡ್ ಕ್ರಿಯೇಟ್ ಆಗುತ್ತೆ. ಮತ್ತು ವೆಂಟಿಲೇಷನ್ ಮಾಡಿಲ್ಲ ಅಂತಂದರೆ ಮಾಯಿಶ್ಚರಿಗೆ ಈ ಪೇಪರ್ ಕೂಡ ಎದ್ದು ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು ತೋರಿಸೋದಿದೆ, ಅದು ಬೇಸ್ಮೆಂಟ್. ಇಲ್ಲಿ ಎಲ್ಲ ಮನೆಗಳಲ್ಲಿಯೂ ಬೇಸ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಕೆಲ್ಲರ್ ಅಂತಾರೆ ಇಲ್ಲಿ. ಪ್ರತಿಯೊಂದು ಮನೆಗೂ ಒಂದೊಂದು ರೂಮ್ಸ್ ಕೊಟ್ಟಿದ್ದಾರೆ. ಇದು ನಮಗೆ ಕೊಟ್ಟಿರೋ ರೂಮು. ನಮ್ಮದೇನಾದರೂ ಎಕ್ಸ್ಟ್ರಾ ಸಾಮಾನಿದ್ದರೆ, ಅಂದರೆ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತಿದ್ರೆ ಇಲ್ಲಿ ತೊಗೊಬಂದು ಇಟ್ಕೋಬೋದು. ನಮ್ಮದು ಕೂಡ ಎರಡು ಚೇರು, ಬಾಕ್ಸಸ್ ಎಲ್ಲ ತಂದು ಇಟ್ಕೊಂಡಿದ್ದೀವಿ. ಹಿಂದ್ಗಡೆ ಸ್ವಲ್ಪ ಸ್ಪೇಸಸ್ ಇದೆ, ಕ್ಲೀನ್ ಮಾಡಿಲ್ಲ ಹಾಗೆ ಇದೆ. ಇಲ್ಲಿ ನೋಡಿ, ಪಕ್ಕದಲ್ಲಿದ್ದವರು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾರೆ, ಇನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಪಾರ್ಟಿ ಎಲ್ಲ ಮಾಡಲಿಕ್ಕೆ ಅಂತ ಹೊರಗಡೆ ನೋಡಿ ಕೂತ್ಕೊಂಡು ಪಾರ್ಟಿ ಮಾಡಲಿಕ್ಕೆ ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಎಲ್ಲ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಸಪೋಸ್ ನಿಮಗೇನಾದರೂ ಇದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching video.